ಪರಮ ಪೂಜ್ಯ ಶ್ರೀ ಜಗದ್ಗುರು ಮಡವಾಳೇಶ್ವರ ಪಾದಾರವಿಂದಗಳಲ್ಲಿ ಪಡಮಟ್ಟು ಮತ್ತು ಮುಂದೆ ಅವರು ಪರ್ಯಟನ ಬೆಳೆಸ್ತಾರೆ. ಅವರು
ಈ ಶ್ರೀ
ಮಡವಾಳಜ್ಜವರು garaga ಕ್ಕೆ ಬರುವ ಪೂರ್ವದಲ್ಲಿ
ಹಾಂ
ನೇಪಾಳಕ್ಕೆ ನೇಪಾಳಕ್ಕೆ ಹೋಗಿದ್ದರು. ಅದರಿಂದ ಅಲ್ಲಿ ಅಡ್ಡಾಡ್ತಿದ್ರು, ಶ್ರೀಶೈಲಕ್ಕೆ ಅಡ್ಡಾಡ್ತಿದ್ರು, ಸೊಗಲಕ್ಕೆ ಅಡ್ಡಾಡ್ತಿದ್ರು. ಸೊಗಲನ ಅವ್ರದ್ದು ವಾಸಸ್ಥಳ ಆಗಿಬಿಟ್ಟಿತ್ತು. ಸೊಗಲ್ದಾಗ ಒಮ್ಮೆ ಅವರ ಅಲ್ಲೇ ಇದ್ದಾಗ ಗವಿ ಗವ್ಯಾಗ ಇರೋರು ಅವರು. ಅಲ್ಲಿ ಗವಿ ಇದ್ದಾಗ ಅವ್ರ ಶಿಷ್ಯ ಒಬ್ಬ ಧಾರವಾಡದವ ಕುಲಕರ್ಣಿ ಅಂಥೇಳಿ ಶಿಷ್ಯ ಒಬ್ಬ ಅವರಂತಲ್ಲಿದ್ದ.
ದೊಡ್ಡವಾಡ ಕುಲಕರ್ಣಿ.
ದೊಡ್ಡವಾಡ ಕುಲಕರ್ಣಿ ಮನೆಯವ ಶಿಷ್ಯ ಇದ್ದಾಗ ಅವು ಹುಲಿಗಳು ಬಂದಿದ್ದು ನೋಡ್ತಾನೆ. ಹುಲಿಗಳು ಬಂದಾಗ ಗರ್ಜನೆ ಮಾಡಿದ ಕೂಡಲೇ ಅವ ಥರ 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 ನಡಗ್ತಿರ್ತಾನು. ಅಜ್ಜ ಬಂದ, ಏನ್ರಿಪ್ಪ ನಿಮಗಾಗಿ ಅಲಾದಿ ಗುಡ್ಡ ಐತಿ, ನಿಮ್ಗೆ ಇದೈತಿ, ಇಲ್ಲಿ ಮನುಷ್ಯ ವಾಸಸ್ಥಾನ ಬೇರೆ ಐತಿ, ಹೋರ್ಪ ಅಂತೇಳಿ ಮಡವಾಳ ಅಜ್ಜ ಕಳಿಸ್ಕೊಡ್ತಾನೆ. ಕಳಿಸ್ಕೊಟ್ಟಿದ್ದ ಅವ ಕುಲಕರ್ಣಿ ದಡವಾಡ ನಾವು ನೋಡಿ ಅವ ಈದಾಗೆ, ಅಯ್ಯೋಪ್ಪ ಗುಸ ಗುಡ್ಡದಾಗಿರೋ ಮಡವಾಳಜ್ಜ ಸಾಮಾನ್ಯ ಪುರುಷ ಅಲ್ಲ, ಹುಲಿಗಳನ್ನು ಕೈಯಾಡಿಸಿ ಗರ್ಜನೆ ಮಾಡಿರ್ ಹೋಗಂತ ಕಳಿಸ್ಕೊಟ್ಟ ಅಂತ ಊರಾಗೆಲ್ಲ ಸುದ್ದಿ ಮಾಡಿಬಿಡ್ತಾನೆ. ಈ ಸುದ್ದಿ ಕೇಳಿ ಮುರುಗೋಡದಾಗ ಶೆಟ್ರು, ಸಂಗಪ್ಪ ಶೆಟ್ರನ್ನವರು ನಮ್ಮ ಮನ್ಯಾಗ ಬರ್ರಿಪ್ಪ ಅಂತೇಳಿ ಸೊಗಲಕ್ಕೆ ಹೋಗಿ ಅವ್ರನ್ನ ಕರ್ಕೊಂಬಂದು ಅವ್ರ ಮನೆಯಲ್ಲಿ ವಸ್ತಿ ಇಟ್ಕೊಂಡು ಪ್ರಸಾದ ಮಾಡಿಸಿಸಿ ನಮ್ಗೆ ಉದ್ಧಾರ ಆಗುವಂಗಂತ ಹೇಳಿ ಅವ್ರನ್ನ ಕ ಬೀಳ್ಕೊಡ್ತಾನೆ. ಅವ್ರ ಶೆಟ್ರು ಈಗೂ ಅವರ ಆ ಮಡವಾಳಜ್ಜ ಅವ್ರ ಮನೆ ದೇವ್ರು ಅದಾರ. ಮತ್ತು ಸೊಗ ಬೈಲು ಹಂಗಲ್ಕ್ ಒಂದು ದಲಾಲಿ ಹ ಕ ಹತ್ತಿ ಅಂಗಡಿನೂ ತೆಗೆದಾರ. ಒಳ್ಳೆ ಇದೈತಿ, ಎಲ್ಲಿ ಅಜ್ಜ ಹೋಗ್ತಾನೆ ಅವ್ರಿಗೆ ಎಲ್ಲರಿಗೂ ಒಳ್ಳೇದು ಮಾಡ್ಕೊತ ಬಂದಾನು ಅಂಥೇಳಿ ಇವು ಕೆಲವೊಂದು ಬಾಯದಿಂದ ಕೇಳಿ ನಾವು ಸ್ವತಃ ನೋಡಿದ್ದೂ ಐತಿ. ಇದು ಹೀಗಾಗಿ ಅವ್ರ ಪವಾಡ ಹಂಗೆ ಬೆಳ್ಕೊತ ಹೋಗ್ತಾವೆ. ಇನ್ನೂ ಅನೇಕ ಪವಾಡಗಳು ಮುಂದೆ ನಾವು ನಮ್ಮ ಬಾಯಿಂದ ನೀವು youtube ನಾಗ ಕೇಳಲು ಅನುಕೂಲ ಮಾಡಿಕೊಡುತ್ತೇವೆ ಅಂತ ಇಚ್ಛಿಸುತ್ತೇವೆ. ಇದೇ ಮುಂದುವರೆದ ಭಾಗವಾಗಿ ಒಕ್ಕುಂದ ನಾಯಕರ ಮನೆತನ ಅಂತ ಅದ. ನಾಯಕರ್ ನಾಯಕರ ಮನೆತನ ದೊಡ್ಡ ಪ್ರಸಿದ್ಧ ಮನೆತನ ಅದು. ಅವರಲ್ಲಿ ಆಳುಗಳಿದ್ದು ಅವ್ರು ಅವ್ರ ಮನೆಗೆ ಆಹ್ವಾನ ಮಾಡಿ ಮಡವಾಳಜ್ಜನ ಕರೆದಾರ. ಕರೆದ ಕೂಡಲೇ ಅವ ನಾಯಕರು ಒಳ್ಳೆಯ ಮನುಷ್ಯ ಅದಾನಂದ್ರೂ ಈ ಆಳುಗಳು ಇರ್ತಾವಲ್ಲ, ಅವು ಜಳಕ ಮಾಡ್ತೇನೆ, ಎಣ್ಣೆ ಜಳಕ ಹಚ್ಚಿರಪ್ಪ, ಎಣ್ಣೆ ಹಚ್ಚಿರಿ, ಕೈ ನಡೆದು ಬಂದು ಬೇಜಾರಾಗೈತೆ ಅಂದ ಕೂಡಲೇ ಏ ಕೊಬ್ಬರಿ ಎಣ್ಣೆ ಗಿಣ್ಣೆ ಹಚ್ಚಿ ಮಡವಾಳಜ್ಜಗೆ ಉರ್ಜಿತ್ ಇದನ್ನು ಮಾಡಿ ಸುಡು ಸುಡು ನೀರು ಹಾಕೋನು. ಅವರಿಬ್ಬರು ಅವನ ಮನ್ಯಾನ ಆಳುಗಳು ಭಾಳ ಸುಡು ನೀರು ಹಾಕೋನ್ ತಡ್ಲಿ ಹೆಂಗೆ ತಡ್ಕೋತಾನೋ ನೋಡುನು ಅಂತೇಳಿ ದುರ್ಬುದ್ಧಿ ಹುಟ್ಟಿ ಅವರು ಈ ಸುಡು ನೀರು ಮಗ್ಗಿ ಕಟ್ಟಿ ಉಗ್ಗ ಕಟ್ಟಿ ಕೋಲಿನಿಂದ ನೀರು ಸುರುತ್ತಾರು. ಸುರುಗೊಡ್ದ ಅಂದ್ರೆ ಇವ್ರಿಗೆ ಒಂದು ಎರಡು ಮೈ ನೀರು ಸುರುಗೊಡ್ದ ಅವ್ರ ಮನ್ಯಾನ ಮಂದಿ, ಆಳುಗಳು ಮನ್ಯಾಗಿನ ಮಂದಿ, ಏ ನಮ್ಮ ಹತ್ತಿ ಕೋಲಿಗೆ ಬೆಂಕಿ ಹತ್ತೈತಿ ಬರುವಪ್ಪ ಅಂತ ಹೋಗ್ಕೊಂತ ಬರ್ತಾರು. ಇವ್ರು ನೀರು ಸುರುದು ಬಿಟ್ಟು ಹಂಗೆ ಹೋದ ಕೂಡಲೇ, ಹುಸುಳಿ ಮಕ್ಕಳು ಅಲ್ಯಾಕೆ ಹೊಕ್ಕಿರೋಲೆ, ಇಲ್ಲೇ ತಣ್ಣೀರು ಸುರೂರು ನಿಮ್ಮ ಮನ್ಯಾಗಿನ, ಇದು ಆರ್ತೈತಿ, ಹತ್ತಿ ಸುಡೋದು ಆರ್ತೈತಿ ಅಂತ ಹೇಳ್ಕಾರ ಅವರು ಇಲ್ಲೇ ನೀರು ಅವರು ಮತ್ತೆ ಹೋಗೋರ್ನ ಕರೆದು ನೀರು ತಣ್ಣೀರು ಸುರಿಸ್ಕೊಂಡು ಕೂಡಲೇ ಅಂದ್ರೆ ಬೆಂಕಿ ಆರ್ತಿ ಅಂತ ಮತ್ತೊಬ್ಬರು ಓಡಿ ಬಂದು ಅವ್ರಿಗೆ ಹೇಳ್ತಾರೆ. ಇವು ನಿದರ್ಶನ ಪವಾಡಗಳು ಹಿಂದೆ ನೋಡಿದ ಮಂದಿನೂ ನಮ್ಗೆ ಹೇಳಿದ್ರು. ನಮ್ಮ ಕುಟುಂಬ ಸಹ ಒಕ್ಕೊಂದದ್ದು. ಅವ್ರ ಅವ್ರ ಅಜ್ಜಿ ಶೇಖ್ ನನಗೆ ಹೇಳಿದ್ದಿದ್ದು ಅನುಭವ ಐತಿ. ಅವರು ಹಿಂಗೆ ನಿನ್ನ ಮನ್ಯಾಗ ಇಂಥ ಆಳುಗಳು ಇಟ್ಕೊಂಡು ನೀವು ಮಾಡಿ ನಿನಗೆ ಗಂಡು ಮಕ್ಕಳು ವಂಶನೇ ಇರುವಲ್ದಂತ ಅವರಿಗೂ ನಿಂದಿಸಿ ಬಂದಾನು. ಅದರಂತ ಒಕ್ಕೊಂದು ಹಾಳು ಹಾಳಾಗಿ ಹೋಗೈತಿ, ಯಾರು ನಿಸ್ಸಂತವಾಗೈತಿ. ಇನ್ನು ಈ ಆಸ್ತಿ ಇದ್ದರೂ ಯಾರು ವಂಶಸ್ಥರನ ಇಲ್ಲ. ಇದು ನಮ್ಗೆ ಸ್ವತಃ ಅನುಭವದಾಗ ನೋಡಿದ್ದು ಪವಾಡ
ಹಾಂ.
ಒಂದು ತ ನಡೆದೈತಿ.